ನೋಡತಾನ, ನೇಮದಿಂದ ದೇವರ ನೆನೆದು ಬಾಳೋಣ.
ಆತ್ಮೀಯರೇ ನಮಸ್ಕಾರ, ಜನಕನ್ನಡ ವಾಹಿನಿಗೆ ಸ್ವಾಗತ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಘಟಕ ಸಹಕಾರ ಕನಕದಾಸ ಶಿಕ್ಷಣ ಸಂಸ್ಥೆ ಹುಬ್ಬಳ್ಳಿ ಹಾಗೂ ಶ್ರೇಯಾ ಜನಸೇವಾ ಫೌಂಡೇಶನ್ ಕೇಂದ್ರ ಸಮಿತಿ ಹುಬ್ಬಳ್ಳಿ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಮಹಾನಗರ ಜಿಲ್ಲಾ ಮಟ್ಟದ 5ನೇ ಸಮ್ಮೇಳನ ಸ್ವಾಮಿ ವಿವೇಕಾನಂದರ ಜಯಂತಿ ಕನಕದಾಸ ಶಿಕ್ಷಣ ಸಂಸ್ಥೆ ವಿದ್ಯಾನಗರ ಹುಬ್ಬಳ್ಳಿ ಇದರ ಆವರಣ ರವಿವಾರ ದಿನಾಂಕ 12/1/2025 ಮುಂಜಾನೆ 9:30ರಿಂದ 10:30ರವರೆಗೆ ಜರುಗಿತು. ಸಂಕ್ರಾಂತಿ ಜಾನಪದ ಹಾಡುಗಳ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ನಿರ್ಣಾಯಕರಾಗಿ ವೆಂಕಟೇಶ್ ಕುಲಕರ್ಣಿ ಆಗಮಿಸಿದ್ದರು. ರವೀಂದ್ರ ಜಕಾತಿ ಹಿಂದೂಸ್ತಾನಿ ಗಾಯಕರು ಹುಬ್ಬಳ್ಳಿ ಹಾಗೂ ಶ್ರೀಮತಿ ಸವಿತಾ ಕುಲಕರ್ಣಿ ಸಂಗೀತ ನಿರ್ದೇಶಕರು, ಸಂಗೀತ ಶಿಕ್ಷಕರು ಹುಬ್ಬಳ್ಳಿ ಇವರು ಆಗಮಿಸಿದ್ದರು. ಕವಿಗೋಷ್ಠಿ ಸಮಾರೋಪ ಸಮಾರಂಭವನ್ನು ಡಾಕ್ಟರ್ MS Hulloli ಹಿರಿಯ ಚಿಂತಕರು ಹುಬ್ಬಳ್ಳಿ, ಆಶಯ ನುಡಿಯನ್ನು SI Nekar ಹಿರಿಯ ಕವಿಗಳು ಉಣಕಲ್ ಇವರಿಂದ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಶಾಂತಣ್ಣ ಎಂ ಕಡಿವಾಳ್ ಉಪಾಧ್ಯಕ್ಷರು ಕನಕದಾಸ ಶಿಕ್ಷಣ ಸಂಸ್ಥೆ ಹುಬ್ಬಳ್ಳಿ, ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ಶರಣಪ್ಪ ಎಂ ಕೊಟಗಿ ಅಧ್ಯಕ್ಷರು Basaveshwara rural education trust Sattur, ಸಭೆಯ ಅಧ್ಯಕ್ಷತೆಯನ್ನು ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು ಅಧ್ಯಕ್ಷರು ಜೈ ಹನುಮಾನ್ ಟ್ರೇಡರ್ಸ್ ಹುಬ್ಬಳ್ಳಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಕೃಷ್ಣಮೂರ್ತಿ ಕುಲಕರ್ಣಿ ಸಂಚಾಲಕರು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹುಬ್ಬಳ್ಳಿ ಹಾಗೂ ವಿಜಿ ಪಾಟೀಲ್ ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹುಬ್ಬಳ್ಳಿ. ಅಭಿನಂದನಾ ನುಡಿಯನ್ನು ಡಾಕ್ಟರ್ ರಾಮು ಮುಲ್ಗಿ ಜಾನಪದ ತಜ್ಞರು ಹುಬ್ಬಳ್ಳಿ. ಕಾರ್ಯಕ್ರಮದ ನಿರ್ವಹಣೆಯನ್ನು ನಿರೂಪಣೆಯನ್ನು ಶ್ರೀಮತಿ ಪದ್ಮಜಾ ಉಮರ್ಜಿಯವರು ವಹಿಸಿದ್ದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ತಾವು ನೋಡಿದ ನಂತರ ಇನ್ನೊಬ್ಬರಿಗೆ ತಿಳಿಸಿ, ಲೈಕ್ ಮಾಡಿ ಅಂತ ಹೇಳುತ್ತೇನೆ. ಧನ್ಯವಾದಗಳು.
ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಡಾಕ್ಟರ್ ಗಂಗಯ್ಯ ಶಾಂತಯ್ಯ ಕುಲಕರ್ಣಿ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಹಾವೇರಿ. ಇಂದು ಹುಬ್ಬಳ್ಳಿಯ ಶ್ರೀ ಕನಕ ಶಿಕ್ಷಣ ಸಂಸ್ಥೆಯಲ್ಲಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಹುಬ್ಬಳ್ಳಿ ಹಾಗೂ ಶ್ರೇಯಾ ಫೌಂಡೇಶನ್ ಅವರ ಒಂದು ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಹುಬ್ಬಳ್ಳಿ ತಾಲೂಕಿನ 5ನೇ ಸಮ್ಮೇಳನ ಬಹಳ ಅದ್ಧೂರಿಯಾಗಿ ಜರುಗಿತು. ಈ ಒಂದು ಸಮ್ಮೇಳನದ ಭಾಗವಾಗಿ ಉದ್ಘಾಟನಾ ಕಾರ್ಯಕ್ರಮ, ಜಾನಪದ ಹಾಡುಗಳ ಸ್ಪರ್ಧೆ, ಹಾಗೆಯೇ ಕವಿಗೋಷ್ಠಿ, ಪ್ರಶಸ್ತಿ ಪ್ರದಾನ ಸಮಾರಂಭ ಬಹಳ ಅದ್ಧೂರಿಯಾಗಿ ಜರುಗಿದವು. ಈ ಒಂದು ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ಶರಣಪ್ಪ ಕೊಟ್ಟಿಗೆಯವರು ಸರ್ವಾಧ್ಯಕ್ಷರಾಗಿದ್ದರು. ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಶಾಂತಣ್ಣ ಕಡಿವಾಲ್ ಅವರು ನೆರವೇರಿಸಿಕೊಟ್ಟರು. ಹಾಗೆಯೇ ಈ ಕಾರ್ಯಕ್ರಮದ ಒಂದು ಮುಖ್ಯ ಅತಿಥಿಯಾಗಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಒಂದು ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಕುಲಕರ್ಣಿಯವರು, ಹಾಗೆಯೇ ಜಾನಪದ ತಜ್ಞರಾಗಿರ್ತಕ್ಕಂಥ ರಾಮು ಮಾಲ್ಗಿಯವರು, ಪದ್ಮಜ ಉಮರ್ಜಿ ಅವರು, ಹಾಗೆಯೇ ಸಾವಯವ ಕೃಷಿಕರಿರ್ತಕ್ಕಂಥ ಸೇಕೋಡ ಪಾಟೀಲ್ ಅವರು ಮುಂತಾದ ಅತಿಥಿಗಳು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದು, ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಂಕ್ರಾಂತಿಯ ಭಾಗವಾಗಿ ಜಾನಪದ ಹಾಡುಗಳ ಸ್ಪರ್ಧೆ ಬಹಳ ಅದ್ಧೂರಿಯಾಗಿ ಜರುಗಿತು. ಹುಬ್ಬಳ್ಳಿ ಹಾಗೂ ಧಾರವಾಡ ನಗರದ 10ಕ್ಕೂ ಹೆಚ್ಚು ಹಿರಿಯ ತಂಡಗಳು, ಕಲಾವಿದರು ಜಾನಪದ ಗೀತೆಯ ಒಂದು ಹಾಡನ್ನು ತುಂಬ ಅದ್ಭುತವಾಗಿ ಹಾಡಿದರು. ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಒಂದು ಕೃಷಿ ಕ್ಷೇತ್ರದ ಒಂದು ಎಲ್ಲ ಪರಿಕರಗಳನ್ನು ಪ್ರದರ್ಶನ ಮಾಡಿ, ಆಹಾರ ಪದಾರ್ಥಗಳು ಮತ್ತು ಜೋಳ ಎಲ್ಲ ಒಂದು ಪದಾರ್ಥಗಳನ್ನು ಪ್ರದರ್ಶನ ಮಾಡುವುದರ ಮೂಲಕ ಜಾನಪದ ಒಂದು ಸ್ಪರ್ಧೆ ಗೀತೆಯನ್ನು ಹೇಳಿದ್ದು ತುಂಬ ಅದ್ಭುತವಾಗಿತ್ತು. ಈ ಒಂದು ಹಳ್ಳಿ ಸೊಬಗನ್ನು ಹೆಚ್ಚಿಸ್ತಕ್ಕಂಥ ಹಿರಿಯರು ಬಹಳ ಉತ್ಸಾಹದಿಂದ ಜಾನಪದ ಗೀತೆಯನ್ನು ಹೇಳಿ ಎಲ್ಲರಿಗೂ ಕೂಡ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಹಾಗೆಯೇ ಒಂದು ಕವಿಗೋಷ್ಠಿ ಕೂಡ ಅದ್ಭುತ ಚೆನ್ನಾಗಿ ನಡೆಯಿತು. 20ಕ್ಕೂ ಹೆಚ್ಚು ಕವಿಗಳು ಈ ಒಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಅದ್ಭುತವಾಗಿ ಕವನ ವಾಚನವನ್ನು ಮಾಡಿದರು. ಈ ಒಂದು ಸಂಕ್ರಾಂತಿಯ ಒಂದು ಮುಂಬರುವ ಒಂದು ದಿನಗಳಲ್ಲಿ ಸಂಕ್ರಾಂತಿಯ ಒಂದು ಹಬ್ಬದ ಭಾಗವಾಗಿ ಎಲ್ಲ ನಾಡಿನ ಜನತೆಗೆ ಈ ಒಂದು ಕನ್ನಡ ನಾಡಿನ ಎಲ್ಲ ಒಂದು ವಿಶೇಷತೆಯನ್ನು, ಮೆರಗನ್ನು ಹೆಚ್ಚಿಸಿಕೊಟ್ಟರು. ನಂತರ ಉಪಹಾರ ಮಾಡಿ ಎಲ್ಲರೂ ಸಂತೈಸಿದರು. ಆತ್ಮೀಯ ವೀಕ್ಷಕರೇ, ಜನಕನ್ನಡ ವಾಹಿನಿಯ ಒಂದು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೇರೆಯವರಿಗೂ ರವಾನಿಸಿ.
ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಮಾಗಿ ನಿಂತ ಪೈರ ನೋಡಿ ಮನಸ ಉಕ್ಕಿ ಬರ್ತೈತವ್ವ, ಮಾಗಿ ನಿಂತ ಪೈರ ನೋಡಿ ಮನಸ ಉಕ್ಕಿ ಬರ್ತೈತವ್ವ. ಹರ್ಷ ತುಂಬಿ ಹಾರಿತೈತಿ ಸುಗ್ಗಿ ದಿವಸ, ಹರ್ಷ ತುಂಬಿ ಹಾರಿತೈತಿ ಸುಗ್ಗಿ ದಿವಸ. ಹಕ್ಕಿ ಜೋಡಿ ಹಾಡಬೇಕು, ಗಾಳಿ ಜೋಡಿ ಓಡಬೇಕು, ಹಕ್ಕಿ ಜೋಡಿ ಹಾಡಬೇಕು, ಗಾಳಿ ಜೋಡಿ ಓಡಬೇಕು. ಸುತ್ತ ಚಂದ ನೋಡಬೇಕು ಏನು ಸರಸ, ಸುತ್ತ ಚಂದ ನೋಡಬೇಕು ಏನು ಸರಸ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೇನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೇನಿ ತೂಗತಾವ ಗಾಳಿ ಬೀಸುವಾಗ. ಕಾಳು ತುಂಬಿ.
ತೆನಿ ಸಾಲಿಗೊಂದು ಸಾವಿರಾಗಿ, ಕಾಳು ತುಂಬಿದಂತ ತೆನಿ ಸಾಲಿಗೊಂದು ಸಾವಿರಾಗಿ, ಸೂರಿ ಸೂರಿ ಮಾಡತಾವ ಸಂತೋಷ, ಸೂರಿ ಸೂರಿ ಮಾಡತಾವ ಸಂತೋಷ. ರೈತ ಜನರು ಮೈಯ ಮುರಿದು ದುಡಿದಾಗ ರೊಟ್ಟಿಯನ್ನ, ರೈತ ಜನರು ಮೈಯ ಮುರಿದು ದುಡಿದಾಗ ರೊಟ್ಟಿಯನ್ನ, ಅವರಿಂದ ಮುಂದಾಗೋದು ನಮ್ಮ ದೇಶ, ಅವರಿಂದ ಮುಂದಾಗೋದು ನಮ್ಮ ದೇಶ. ಏನ ಚಂದ ಬೆಳೆ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳೆ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಗಾಳಿ ಬಿಸಿಲು ಸಾಕಾದಷ್ಟು ಕಾಲಕ್ಕೆ ಸರಿ ಮಳೆ ಕೊಟ್ಟು, ಗಾಳಿ ಬಿಸಿಲು ಸಾಕಾದಷ್ಟು ಕಾಲಕ್ಕೆ ಸರಿ ಮಳೆ ಕೊಟ್ಟು, ಕಾಪಾಡುವ ಶಿವ ಬಹಳ ದಯವಂತ, ಕಾಪಾಡುವ ಶಿವ ಬಹಳ ದಯವಂತ. ಸೃಷ್ಟಿಯೊಳಗ ಜೀವ ತುಂಬಿ ಹೊಟ್ಟಿ ಬಟ್ಟಿ ನೋಡತಾನ, ಸೃಷ್ಟಿಯೊಳಗ ಜೀವ ತುಂಬಿ ಹೊಟ್ಟಿ ಬಟ್ಟಿ ನೋಡತಾನ, ನೇಮದಿಂದ ದೇವರ ನೆನೆದು ಬಾಳೋಣ, ನೇಮದಿಂದ ದೇವರ ನೆನೆದು ಬಾಳೋಣ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ ಹೊಲದಾಗ, ತೆನಿ ತೂಗತಾವ ಗಾಳಿ ಬೀಸುವಾಗ. ಏನ ಚಂದ ಬೆಳಿ ನಮ್ಮ, ಏನ ಚಂದ ಬೆಳಿ ನಮ್ಮ, ಏನ ಚಂದ ಬೆಳಿ ನಮ್ಮ ಹೊಲದಾಗ.
ಧನ್ಯವಾದಗಳು.
ತಂತು ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ಕಂತು ಸಂಕ್ರಾಂತಿ ಹಬ್ಬ ಬಂತು. ಸುಗ್ಗಿಯ ಸಿರಿಯ ತಂದು, ಬೆಳೆ ಬೆಳೆ ಬೆಳೆದು ನಿಂತು, ಸುಗ್ಗಿಯ ಸಿರಿಯ ತಂದು, ಹಸಿರ ಹಬ್ಬ ಜನಕ್ಕೆ, ಉಸಿರ ಹಬ್ಬ ಮನಕ್ಕೆ, ಹಸಿರ ಹಬ್ಬ ಜನಕ್ಕೆ, ಉಸಿರ ಹಬ್ಬ ಮನಕ್ಕೆ, ಸಂಕ್ರಾಂತಿ ಹಬ್ಬ ಬಂತು, ಸುಗ್ಗಿಯ ಸಿರಿಯ ತಂದು, ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ತಂದು ಸಂಕ್ರಾಂತಿ ಹಬ್ಬ ಬಂತು. ಲಾ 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 ಲಾ.
ಲಾಲ ಮುಗಿದು ಶಿವನ ಬೇಡ, ತೆನೆ ತೆನೆ ರಾಶಿ ನೋಡ, ಕೈ ಮುಗಿದು ಶಿವನ ಬೇಡ, ಕುಣಿ ಕುಣಿದು ಸುಗ್ಗಿ ಹಾಡ, ಎಳ್ಳು ಬೆಲ್ಲ ಬೀಡು, ಕುಣಿ ಕುಣಿದು ಸುಗ್ಗಿ ಹಾಡು, ಎಳ್ಳು ಬೆಲ್ಲ ಬೀಡು. ಸಂಕ್ರಾಂತಿ ಹಬ್ಬ ಬಂತು, ಸುಗ್ಗಿಯ ಸಿರಿಯ ತಂತು, ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ತಂತು, ಸಂಕ್ರಾಂತಿ ಹಬ್ಬ ಬಂತು.